ಕಾರ್ಮಿಕ ಸಂಘಗಳ ಜಂಟಿ ಸಮಿತಿ ವತಿಯಿಂದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮನವಿ. ಕಾರ್ಮಿಕ ಸಂಘಗಳ ಜಂಟಿ ಸಮಿತಿ ತಾಲೂಕು ಘಟಕದ ವತಿಯಿಂದ ಬಸವ ವೃತ್ತದಿಂದ ತಹಸೀಲ್ ಕಚೇರಿಯವರೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರತಿಭಟನಾಕಾರರು ಜಾಥಾ ನಡೆಸಿದರು. ನಂತರ ಪ್ರಧಾನಮಂತ್ರಿಗಳಿಗೆ ತಹಸೀಲ್ದಾರ್ ಭೀಮರಾಯ್ ರಾಮಸಮುದ್ರ ಮೂಲಕ ಮನವಿ ಸಲ್ಲಿಸಿ ತಾಲೂಕು ಅಧ್ಯಕ್ಷ ಹೆಚ್ ಮನವಿ ಸಲ್ಲಿಸಿ ತಾಲೂಕು ಅಧ್ಯಕ್ಷ ಎಚ್ ಶರ್ಫುದ್ದೀನ್ ಪೋತ್ನಾಳ್ ಅವರು ಮಾತನಾಡಿ, ಕೇಂದ್ರ ಸರ್ಕಾರ ರೂಪಿಸಿರುವ ಹೊಸ ಕಾರ್ಮಿಕ ವಿರೋಧಿ ನಾಲ್ಕು ಸಂಹಿತೆಗಳನ್ನು ಕೂಡಲೇ ರದ್ದುಪಡಿಸಬೇಕು. ಅದೇ ರೀತಿ ರಾಜ್ಯ ಸರ್ಕಾರ ರೈತರ ಒಪ್ಪಿಗೆ ಇಲ್ಲದೆ ಬಲವಂತದ ಭೂಸ್ವಾಧೀನ ಹಾಗೂ ಮೂರು ಕರಾಳ ಕೃಷಿ ಕಾಯ್ದೆ ತಿದ್ದುಪಡಿಗಳನ್ನು ವಾಪಸ್ಸು ಪಡೆಯಬೇಕು. ಎಲ್ಲ ಕಾರ್ಮಿಕರಿಗೆ ಸಮಾನವಾಗಿ ರಾಷ್ಟ್ರವ್ಯಾಪಿ ಇಪ್ಪತ್ತಾರು ಸಾವಿರ, ರಾಜ್ಯವ್ಯಾಪಿ ಮೂವತ್ತಾರು ಸಾವಿರ ಕನಿಷ್ಠ ವೇತನ ನಿಗದಿಪಡಿಸಬೇಕು. ಕಾರ್ಮಿಕರ ಕೆಲಸಕ್ಕೆ ತಕ್ಕಂತೆ ಸಮಾನ ವೇತನ ನೀಡಬೇಕು. ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಮತ್ತು ಕೃಷಿ, ತೋಟಗಾರಿಕೆ ಹಾಗೂ ಅನೇಕ ಕಾರ್ಮಿಕರಿಗೆ ಒಂಬತ್ತು ಸಾವಿರ ಕನಿಷ್ಠ ವೇತನ ನಿಗದಿಪಡಿಸಬೇಕು. ಪಿಂಚಣಿ ಸಾಮಾಜಿಕ ಭದ್ರತೆಯನ್ನು ಖಾತ್ರಿಪಡಿಸಬೇಕು. ಹಳೆ ಪಿಂಚಣಿ ವ್ಯವಸ್ಥೆ ಜಾರಿಗೆ ತರಬೇಕು. ಇನ್ನು ರಾಜ್ಯ ಸರ್ಕಾರವು ಕಾರ್ಮಿಕರ ನಿವೃತ್ತಿ ವಯಸ್ಸನ್ನು ಅರವತ್ತು ವರ್ಷಕ್ಕೆ ನಿಗದಿಪಡಿಸಬೇಕು. ದುಡಿಯುವ ಮಹಿಳೆಯರಿಗೆ ವಾರ್ಷಿಕ ಹನ್ನೆರಡು ದಿನ ವೇತನ ಸಹಿತ ಮುಟ್ಟಿನ ರಜೆ ಒದಗಿಸಬೇಕು. ಬೆಂಗಳೂರಿನಲ್ಲಿ ಪ್ರತಿಭಟನೆ ಮತ್ತು ರ್ಯಾಲಿ ಮೆರವಣಿಗೆಗೆ ಇರುವ ನಿರ್ಬಂಧಗಳನ್ನು ಹಿಂಪಡೆಯಬೇಕು ಹಾಗೂ ರಾಯಚೂರು ನಗರದಲ್ಲಿ ಏಮ್ಸ್ ಸ್ಥಾಪನೆ ಮಾಡಬೇಕು ಮುಂತಾದ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿದರು.
ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ಬೃಹತ್ ಒಂದು ಪ್ರತಿಭಟನೆ ನಡೀತಾ ಇದೆ ಇಡೀ ದೇಶಾದ್ಯಂತ. ಈ ಒಂದು ಭಾಗವಾಗಿ ಇವತ್ತು ಮಾನ್ವಿ ನಗರದಲ್ಲಿ ಸಹ ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕ ಬಂಧುಗಳು ಇವತ್ತು ನಾವು ರಸ್ತೆಗಿಳಿದು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ಈಗಾಗಲೇ ನಾವು ಹತ್ತು ಹಲವು ಹೋರಾಟಗಳನ್ನು ನಾವು ಮಾಡಿದ್ದೇವೆ. ಏನು ಇವತ್ತು ಕಾರ್ಮಿಕರ ಹಿತ ಕಾಯ್ತಕ್ಕಂಥ, ಅಲ್ಪ ಸ್ವಲ್ಪ ಹಿತ ಕಾಯ್ತಕ್ಕಂಥ ಸುಮಾರು ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳೇನಿದ್ವು, ಆ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳಿಗೆ ತಿದ್ದುಪಡಿ ತಂದು ಇವತ್ತು ನಾಲ್ಕು ಕೋಡ್ಗಳನ್ನಾಗಿ ಮಾಡಿ, ನಾಲ್ಕು ಸಂಹಿತೆಗಳನ್ನಾಗಿ ಮಾಡಿ ಇವತ್ತೇನು ಕಾರ್ಮಿಕರಿಗೆ ಅಲ್ಪ ಸ್ವಲ್ಪ ಅವರ ಉಸಿರಾಟಕ್ಕೆ ಏನು ಅನುಕೂಲವಾಗ್ತಕ್ಕಂಥ ಕಾನೂನುಗಳಿದ್ವು, ಆ ಕಾನೂನುಗಳಿಗೆ ತಿದ್ದುಪಡಿ ತಂದು ಇವತ್ತು ಕಂಪನಿ ಮಾಲೀಕರ ಪರವಾಗಿ, ಕಾರ್ಪೊರೇಟ್ಗಳ ಪರವಾಗಿರ್ತಕ್ಕಂಥ ನಾಲ್ಕು ಸಂಹಿತೆಗಳನ್ನು ಇವತ್ತು ಏನು ಜಾರಿ ಮಾಡಲಿಕ್ಕೆ ಹೊರಟಿದೆ ಕೇಂದ್ರ ಸರ್ಕಾರ, ಆ ಒಂದು ನಾಲ್ಕು ಸಂಹಿತೆಗಳನ್ನು ವಾಪಸ್ ಪಡಿಬೇಕಂತೇಳಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಮತ್ತು ಮುಖ್ಯವಾಗಿ ಇವತ್ತು ಏನು ನಮ್ಮ ಸಮಯದ ಅವಧಿ, ಕೆಲಸದ ಅವಧಿ ಇವತ್ತು ಹೋರಾಟದ ಮೂಲಕ ಇಡೀ ಜಗತ್ತಿನಾದ್ಯಂತ ದೊಡ್ಡ ಹೋರಾಟ ಮಾಡಿ ಇವತ್ತು ಏನ್ ಇವತ್ತು ಇಪ್ಪತ್ತು ತಾಸು, ಹದಿನೆಂಟು ತಾಸು, ಇಪ್ಪತ್ನಾಲ್ಕು ತಾಸು ಸಹ ಇವತ್ತು ದುಡ್ಸ್ಕೊಂತಿದ್ರು. ಆ ಒಂದು ಆ ದುಡಿಮೆಯ ಅವಧಿಯನ್ನ ನಾವು ಎಂಟು ತಾಸು ಮಾಡಬೇಕು ಅಂತೇಳಿ ಇಡೀ ಜಗತ್ತಿನಾದ್ಯಂತ, ದೇಶಾದ್ಯಂತ ಬೃಹತ್ ಹೋರಾಟ ಮಾಡಿ ಆ ಒಂದು ಸಮಯದ ಅವಧಿ, ಕೆಲಸದ ಅವಧಿ ಎಂಟು ತಾಸು ಏನಪ್ಪ ಅಂದ್ರೆ ನಾವು ಇವತ್ತು ನಾವು ಪಡೆದುಕೊಂಡಿರ್ತಕ್ಕಂಥ ಹೋರಾಟ ಮಾಡಿ. ಆದ್ರೆ ಇವತ್ತು ಕೇಂದ್ರ ರಾಜ್ಯ ಸರ್ಕಾರಗಳು ಕೆಲಸದ ಅವಧಿಯನ್ನು, ಸಮಯದ ಅವಧಿಯನ್ನು ಏನಪ್ಪ ಅಂದ್ರೆ ಇವತ್ತು ಹತ್ತು ತಾಸು ಏರಿಸುವುದಕ್ಕೆ ಏನಪ್ಪ ಅಂದ್ರೆ ನಾವು ಹೊಂಟಿದೆ. ನಾವು ತಕ್ಷಣ ಒತ್ತಾಯ ಮಾಡ್ತೇವೆ, ಅದನ್ನ ಎಂಟು ತಾಸು ಇರ್ಬೇಕು, ಅದನ್ನ ಹತ್ತು ತಾಸು ಮಾಡ್ತಕ್ಕಂತ ಒಂದು ಏನು ನೀವು ಹುನ್ನಾರ ನಡೆಸಿರಿ ಅದನ್ನ ಕೈ ಬಿಡಬೇಕಂತಕ್ಕಂತ ಒತ್ತಾಯವನ್ನು ಸಹ ಇವತ್ತು ನಾವು ಮಾಡ್ತಾ ಇದ್ದೇವೆ. ಇವತ್ತೇನು ಅರೆ ಕಾಲಿಕವಾಗಿ ಗುತ್ತಿಗೆ ಇವತ್ತು ನೌಕರರಾಗಿ ಇವತ್ತು ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಆಶಾ ಕಾರ್ಯಕರ್ತರಿರ್ಬೋದು, ಗ್ರಾಮ ಪಂಚಾಯತ್ ನೌಕರರಾಗಿರ್ಬೋದು, ಹತ್ತಲವು ಹೀಗೆ ಸ್ಕೀಮ್ ವರ್ಕರ್ಸ್ ಏನು ಇವತ್ತು ನೌಕರರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನ ಕಾಯಂ ಮಾಡಬೇಕು, ಅಲ್ಲಿಯವರೆಗೆ ಅವರಿಗೆ ಕನಿಷ್ಠ ವೇತನ ಜಾರಿ ಮಾಡ್ಬೇಕಂತಕ್ಕಂತ ಒತ್ತಾಯವನ್ನು ನಾವು ಮಾಡ್ತಾ ಬೇಡಿಕೆಗಳನ್ನೆಲ್ಲ ಪರಿಗಣನೆ ಇವತ್ತು ಇಟ್ಕೊಂಡು ಈ ಹೋರಾಟ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ರುದ್ರಪ್ಪ ನಾಯ್ಕ್, ಸಿದ್ದಲಿಂಗಯ್ಯ ಸ್ವಾಮಿ, ಶೈಲಜಾ, ಆಶಾ, ಅಂಬಣ್ಣ ನಾಯ್ಕ್, ಆಂಜನೇಯ ಆಂಜನೇಯ ಮಾಡ್ಗಿರಿ, ಎಂ ಬಿ ಸಿದ್ದರಾಮಯ್ಯ ಸ್ವಾಮಿ, ಚನ್ನಬಸವ ಜಾನಕಲ್, ಚೆನ್ನಮ್ಮ, ಲಕ್ಷ್ಮೀ ಪೆರಿಕಲ್, ಶರಣಬಸವ, ಎಂ ಡಿ ಇಮಾಮ್, ರಾಮಣ್ಣ, ಹನುಮಂತು, ಬಸವರಾಜ್, ವೆಂಕಟೇಶ್, ರಮೇಶ್ ಬಾಬು, ಶ್ರೀನಿವಾಸ್, ರಫೀಕ್ ಖಾದರ್ ಸಾಬ್, ಬಸವರಾಜ್, ಹನುಮಂತು, ಚಂದ್ರು ಸೇರಿದಂತೆ ಕಾರ್ಮಿಕ ಸಂಘಟನೆಗಳ ಪ್ರಮುಖರು ಇದ್ದರು.
ತಕ್ಷಣ.